ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಬರುವಂತಹ ಗಣೇಶ ಚತುರ್ಥಿಗೆ ಗಣೇಶನಿಗೆ ಮಾಡುವಂಥ ಗೆಜ್ಜೆ ವಸ್ತ್ರ ಅಥವಾ ಜನಿವಾರ ಅಂತಲೂ ಕೂಡ ಕರೀತಾರೆ ನೋಡ್ರಿ. ಈ ಒಂದು ಗೆಜ್ಜೆ ವಸ್ತ್ರವನ್ನು ಹೆಂಗೆ ಮಾಡಬೇಕು, ಎಷ್ಟು ಎಳೆ ಎಷ್ಟು ಹಿಡಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡ್ರಿ. ಈ ಥರ ಹತ್ತಿಯನ್ನು ತೊಗೊಳ್ರಿ, ಶುದ್ಧವಾದ ಹತ್ತಿ ತಗೊಂಡು ಈ ಥರ ಎಳೆ ತೆಗೆದು ಮಾಡ್ಬೋದು ನೀವು. ಎಳೆ ತೆಗೆದನ್ನು ಮಾಡ್ಕೋಬೋದು, ಇಲ್ಲಾಂದರೆ ರೆಡಿ ಸಿಗುತ್ತಲ್ಲ ಬತ್ತಿದು ಲಡಿ, ಅದನ್ನಾದ್ರೂ ತೊಗೊಂಡು ಮಾಡ್ಬೋದು ನೋಡಿರಿ. ಇದು ಮಾಡೋ ವಿಧಾನ ಇದೇ ಥರ ಇರ್ತೈತಿ. ಈ ಥರ ನೀವು ಎಳೆಯಿಂದ ಮಾಡ್ಕೋಬೇಕು, ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಈ ಬೇಗ ಬೇಗ ಆಗುತ್ತೆ ಮಾಡಿದ್ರೇನು. ಆದ್ರೆ ನಾನು ಇನ್ನು ಕೆಲವ್ರಿಗೆ ಇದು ಬೇಗ ಇದಾಗಲ್ಲ, ಮಾಡೋಕ್ಕೆ ಬರಲ್ಲ ಬತ್ತಿ ಅಂತ ಬ ಡೈರೆಕ್ಟಾಗಿ ಬತ್ತಿ ಲಡಿಯಿಂದನ ತೋರಿಸ್ತೀನಿ ನೋಡಿರಿ. ಇದನ್ನು ಎಳೆ ತೆಗೆದು ಈ ಥರನೂ ಮಾಡ್ಕೋಬೋದು, ಇಲ್ಲಾಂದ್ರೆ ಬತ್ತಿ ಲಡಿಯಿಂದನಾದರೂ ಮಾಡ್ಕೋಬೋದು ನೋಡಿರಿ. ಈ ಥರ ಹೊಸ್ಕೊಂಡು ಮಾಡಬೇಕಾಗತ್ತೆ. ಇಪ್ಪತ್ತೊಂದು ಎಳೆ ಬೇಕಾಗತ್ತೆ. ಇದಾದರೆ ಸ್ವಲ್ಪ ಮಾಡಿ ಮಾಡಿ ಇಟ್ಕೊಂಡು ಆ ನಂತರ ನೀವು ಮಾಡಬೇಕಾಗತ್ತೆ. ಇನ್ನೇನು ನೋಡಿರಿ, ನಾಡಿದ್ದಿನ ಗಣೇಶ ಚತುರ್ಥಿ. ಈ ಥರ ಸ್ವಲ್ಪ ದಪ್ಪನ ಇರ್ಬೇಕು, ತೀರಾ ತೆಳುವಾಗಿ ಮಾಡಿದ್ರೆ ಇದಾಗತ್ತೆ. ಹಾಗಾಗಿ ಒಂದು ಸ್ವಲ್ಪ ನಾನೇನು ಮಾಡ್ತೀನಿ ಅಂದರೆ ಇದು ತೊಗೊಂಡು ತೋರಿಸ್ತೀನಿ ನೋಡಿರಿ ಬತ್ತಿದು. ನಿಮ್ಮ ಟೈಮ್ ಇದ್ದರೆ ಹಂಗೆ ಮಾಡ್ಕೊಳ್ರಿ, ಟೈಮ್ ಇಲ್ಲ ಅಂದರೆ ಈ ಥರ ಲಡಿಯಿಂದನೂ ಮಾಡ್ಕೋಬೋದು. ಎರಡನ್ನೂ ತೋರಿಸಿ ನೋಡಿರಿ. ಇದ್ರೊಳಗೆ ಈಗೇನಿದು ರೆಡಿ ಐತಲ್ಲ, ಇದನ್ನು ಎಳೆನ ಬಿಡಿಸ್ಕೊಂಡು ಈಗ ನೀವು ಇದನ್ನು ಹಿಡಿ ಲೆಕ್ಕಕ್ಕೆ ಮಾಡ್ಕೋಬೇಕಾಗತ್ತೆ. ತುದಿಯಿಂದ ಹಿಡ್ಕೋಬೇಕು. ಹಿಡ್ಕೊಂಡು ಇಪ್ಪತ್ತೊಂದು ಹಿಡಿ ಹಿಡಿಬೇಕು ನೋಡಿರಿ. ಈ ಥರ ಹಿಡ್ಕೊಂಡು ಇಪ್ಪತ್ತೊಂದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ನಿಧಾನಕ್ಕೆ ತೋರಿಸ್ತೀನಿ ನೋಡಿರಿ. ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಈ ಥರ ಎಳೆಗಳನ್ನು ತಕ್ಕೋಬೇಕು. ತಕ್ಕೊಂಡು ಇಲ್ಲಿಗೆ ಇಪ್ಪತ್ತೊಂದು ಆಗುತ್ತೆ ನೋಡಿರಿ. ಆಮೇಲೆ ಆ ಎಷ್ಟು ಇಪ್ಪತ್ತೊಂದು ಆಗಿರ್ತದಲ್ಲ ಒಂದು ಎಳೆ, ಆ ಎಳೆ ಸಮಕ್ಕನ ಮಿಕ್ಕಿರುವಂಥ ಎಳೆಗಳನ್ನು ತೊಗೋಬೇಕು ನೋಡಿರಿ. ಈ ಥರ ಅಳತೆಯನ್ನು ಮಾಡಿಕೊಂಡು ತೊಗೋಬೇಕು. ಆ ಎಳೆಗಳು ಕೂಡ ಇಪ್ಪತ್ತೊಂದು ಎಳೆಗಳು ಬರಬೇಕು. ಈ ಥರ ನೋಡಿರಿ. ಈ ಥರ ಮಾಡಿದ್ರೆ ಈಸಿನೂ ಮತ್ತು ಬೇಗನೆ ಆಗುತ್ತೆ. ಇಲ್ಲ ನೀವು ಎಳೆ ತೆಗೆದು ಮಾಡ್ತೀನಿ ಅನ್ನೋದಾದರೆ ಹಂಗೂ ಮಾಡ್ಕೋಬೋದು, ಎರಡು ಥರನೂ ಮಾಡ್ಬೋದು ನೋಡಿರಿ. ಇಲ್ಲಿಗೆ ಎರಡು ಎಳೆ, ಇದೇ ಥರ ಮೂರು ಎಳೆ, ನಾಲ್ಕು ಎಳೆ ತೊಗೊತ ಹೋಗಬೇಕು. ಸ್ವಲ್ಪ ಉದ್ದ ಆಗೋದ್ರಿಂದ ನಿಮ್ಗೆ ಆ ಥರ ಅನಿಸುತ್ತೆ. ಈ ಥರ ಇದು ಮೂರನೇ ಎಳೆ, ಅದ್ರ ಜೊತೆ ಜೊತೆಗೇ ತೊಗೊತ ಹೋಗ್ರಿ.
ಮೂರೆಳೆ, ನಾಲ್ಕು ಎಳೆ, ಐದು ಎಳೆ ಅಂತ ಇಪ್ಪತ್ತೊಂದು ಎಳೆ ಆಗಬೇಕು. ಹಿಂಗೆ ಎಳೆಗಳನ್ನು ಆ್ಯಡ್ ಮಾಡಿಕೊಂಡು ಹೋಗ್ಬೇಕು. ಇಪ್ಪತ್ತೊಂದು ಎಳೆ ಆಗ್ಬೇಕು ನೋಡಿರಿ. ಇಪ್ಪತ್ತೊಂದು ಹಿಡಿ, ಇಪ್ಪತ್ತೊಂದು ಎಳೆ. ಈ ಥರ ಗೌರಿ ಗೆಜ್ಜೆ ವಸ್ತ್ರವನ್ನು ತೋರಿಸಿದೆ ನೋಡಿರಿ. ಹದಿನಾರು ಹಿಡಿ, ಹದಿನಾರು ಎಳೆ ಆ ಥರ ಇದು ಗಣೇಶನಿಗೆ ಈ ಥರ. ಈಗ ನೋಡಿರಿ ಇಪ್ಪತ್ತೊಂದು ಎಳೆ ಆಯಿತು. ಇಪ್ಪತ್ತೊಂದು ಎಳೆ ಆದಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಸಿಂಧೂರ ಅಥವಾ ಕುಂಕುಮವನ್ನು ಹಚ್ಕೋಬೋದು. ಮೊನ್ನೆ ತೋರಿಸಿದ್ದೀನಿ ಗೆಜ್ಜೆ ವಸ್ತ್ರದಲ್ಲಿ. ಆ ಥರ ಮಧ್ಯೆ ಮಧ್ಯೆ ಈ ಗೆಜ್ಜೆ ವಸ್ತ್ರ ಹೆಂಗೆ ಮಾಡ್ತೀರಿ ನೋಡಿರಿ, ಆ ಥರ ಇನ್ನು ಸ್ವಲ್ಪ ಹೊಸ್ಕೊಂಡು ಒಂಚೂರು ದಪ್ಪ ಸೈಜ್ ಬರುತ್ತೆ. ಅಂದರೆ ಇದು ನೀವು ಎಳೆ ತಕ್ಕೊಂಡ್ರೆ ಒಂಚೂರು ಕಡಿಮೆ ಇರುತ್ತೆ ಸೈಜು. ಎಳೆ ತೆಗ್ದಿಲ್ವಲ್ಲ, ಇದು ರೆಡಿ ಬತ್ತಿ ಆಗಿರೋದ್ರಿಂದ ಈ ಥರ ಇರುತ್ತೆ. ಹಸಿ ಹಾಲು ತೊಗೊಂಡು ಈ ಹಲೆ ಹಸಿ ಹಾಲನ್ನ ಹಚ್ಕೊಂಡು ಆಮೇಲೆ ಕುಂಕುಮ ಹಚ್ತಾ ಹೋಗ್ರಿ. ಒಂದೊಂದು ಸ್ವಲ್ಪ ಸ್ವಲ್ಪ ಬಿಟ್ಟು ಒಂದೊಂದು ಇಂಚು ಅಂತನ ಅಥವಾ ಹಿಂಗೆ ಇಪ್ಪತ್ತೊಂದು ಆಗುತ್ತೆ ನೋಡಿರಿ. ಈ ಥರ ಹಾಲು ಹಚ್ಚಿ ಆನಂತರ ಕುಂಕುಮವನ್ನು ಹಚ್ಕೋಬೋದು. ಈ ಥರ ಮಾಡ್ತಾ ಮಾಡ್ತಾ ಹೋಗ್ರಿ. ಆಮೇಲೆ ಪೂರ್ತಿ ಆದಮೇಲೆ ಯಾವ ಥರ ಕಾಣುತ್ತೆ ಅಂತ ನೋಡಿರಿ. ಮತ್ತು ಎರಡು ವಸ್ತ್ರಗಳನ್ನು ಮಾಡ್ಕೋಬೇಕು. ಈ ಥರ ಕಲರು ನೀವು ಹೇಳಿದ್ನಲ್ಲ ಅದನ್ನಾದರೂ ಹಚ್ಬೋದು, ಇಲ್ಲ ಕುಂಕುಮವನ್ನಾದರೂ ಹಚ್ಕೋಬೋದು. ಒಂದೊಂದು ಸ್ವಲ್ಪ ಬಿಟ್ಟು ಬಿಟ್ಟು ಗೆಜ್ಜೆ ವಸ್ತ್ರ ಥರ ಮಾಡಬೇಕು ಇದನ್ನು. ಇದು ಗಣೇಶನಿಗೆ ಹಾಕುವಂಥದ್ದು ನೋಡಿರಿ. ಜನಿವಾರ ಅಂತಾರೆ, ಇಲ್ಲ ಅಂದರೆ ಗೆಜ್ಜೆ ವಸ್ತ್ರನೂ ಅಂತಾರೆ. ಇಪ್ಪತ್ತೊಂದು ಎಳೆ ಗಣೇಶನಿಗೆ, ಗೌರಿಗೆ ಹದಿನಾರು ಎಳೆ ಇರುತ್ತೆ. ಈ ಥರ ಮಾಡ್ತಾ ಮಾಡ್ತಾ ಹೋಗಬೇಕು. ಅಷ್ಟು ಕಡೆನೂ ಮಾಡಬೇಕು ಇದನ್ನು. ಏನು ನೀವು ಉದ್ದ ಎಳೆ ತೊಗೊಂಡಿದ್ರಲ್ಲ ಇಪ್ಪತ್ತೊಂದು ಹಿಡಿ, ಅಲ್ಲಿವರೆಗೂ ಇದು ಈ ಥರ ಮಾಡಿಕೊಂಡು ಹೋಗ್ಬೇಕು ನೋಡಿರಿ. ಪೂರ್ತಿಯಾಗಿ ವಿಡಿಯೋ ನೋಡಿರಿ ಯಾವ ಥರ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಹೊಸಿ ಹೊಸಿಯೋ ಥರ ಹೊಸಿಬೇಕು ನೋಡಿರಿ, ಅಂದ್ರೆ ಚೆನ್ನಾಗಿ ಕಾಣುತ್ತೆ ಮತ್ತು ಸರಿಯಾಗಿ ಬರುತ್ತೆ.
ಯಾರು ಕ್ರಿಕೆಟ್ ಆಡಕ
ಮೊದಲು ಹಾಲು ಹಚ್ಕೋಬೇಕು, ಆಮೇಲೆ ಈ ಥರ ಹಚ್ಕೊಂಡು ಮಾಡ್ಕೋಬೇಕು.
ಬಡದ್ರಿಂದ ಬಂದ
ಸರಳ ಐತಿ ನೋಡಿರಿ, ಮತ್ತು ಮಾಡಿ ಇಟ್ಕೋಬೋದು ಫ್ರೀ ಇದ್ದಾಗ ನೀವು.
ಒಗದವ್ರ ನೆಟ್ಟ.
ಎಳೆಗಳು ಇಪ್ಪತ್ತೊಂದು ತೊಗೊಂಡಿರೋದ್ರಿಂದ ಇಷ್ಟು ಸೈಜ್ ಆಗುತ್ತೆ ನಿಮ್ಗೆ ನೋಡಿರಿ. ಪೂರ್ತಿ ಆದಮೇಲೆ ಯಾವ ಥರ ಕಾಣುತ್ತಂತ ಅಷ್ಟು ಹಚ್ಚಿದ ಮೇಲೆ ತೋರಿಸ್ತೀನಿ. ಈಗ ಒಂದು ಐದು ಕಡೆ ಮಾಡಿದೆ, ಈಗ ಪೂರ್ತಿ ಆಯಿತು. ಈಗ ಇವಕ್ಕೆ ಎರಡು ವಸ್ತ್ರಗಳನ್ನು ಆ ಕಡೆ ಈ ಕಡೆ ಹಚ್ಕೋಬೇಕು ತುದಿಗೆ. ಈಗ ಈ ಥರ ಆಗೈತೆ ನೋಡಿರಿ. ಪೂರ್ತಿ ಆದಮೇಲೆ ಗೆಜ್ಜೆ ವಸ್ತ್ರ ಯಾವ ಥರ ಆಯಿತು ನೋಡಿರಿ.
ಸುತ್ತಿ ಇಟ್ಕೊಂಡ್ರು ನಡೀತದೆ, ಮತ್ತು ಒಂದು ಕವರ್ನಾಗ ಹಾಕಿಟ್ಕೊಂಡ್ರು ಆಗತ್ತೆ. ನೀವು ಮಾಡಿ ಗಣೇಶಗೆ ಆವತ್ತಿನ ದಿವಸ ಪೂಜೆ ಟೈಮಲ್ಲಿ ಹಾಕ್ಕೋಬೋದು. ನೋಡಿರಿ, ನಾ ಅದು ಸ್ವಲ್ಪ ಆರಬೇಕು, ಹಸಿ ಹಾಲು ಹಚ್ಚಿರ್ತೀವಲ್ಲ, ಹಾಗಾಗಿಲ್ಲ ಅಂದರೆ ವಾಸನೆ ಬಂದ್ಬಿಡುತ್ತೆ. ಆರಿ ಆದಮೇಲೆ ನೀವು ಅದನ್ನು ಎತ್ತಿಟ್ಕೋಬೇಕು. ನೋಡಿರಿ, ಈ ಥರ ಸುತ್ತಿ ತೋರಿಸ್ತಾ ಇದ್ದೀನಿ. ಅಂದರೆ ದೊಡ್ಡದು ಆಗಿರೋದ್ರಿಂದ ಈ ಥರ ಸುತ್ತಿರ್ತೀನಿ. ಎರಡು ತುದಿ ಏನಿರ್ತದಲ್ಲ, ಎರಡು ವಸ್ತ್ರಗಳನ್ನು ಹಚ್ಕೋಬೇಕು. ನೀವು ಅಂದರೆ ಅವತ್ತು ಹಾಕೋ ದಿವಸ ಆದ್ರೆ ಅಥವಾ ಹಿಂದಿನ ದಿವಸ ರಾತ್ರಿ ಆದ್ರೆ ಹಚ್ಚಿಟ್ಕೊಂಡ್ರೆ ಸಾಕು. ಇದೆಲ್ಲ ಆರ್ಬೇಕು ನೋಡಿರಿ, ಆರಿದ್ರೆ ಚೆನ್ನಾಗಿರುತ್ತೆ. ಹೆಂಗಾಗಿದೆ ಗೆಜ್ಜೆ ವಸ್ತ್ರ ಅಂತ ಹೇಳ್ರಿ. ಈ ಥರ ಆಗುತ್ತೆ. ನೀವು ಕೂಡ ಪ್ರಯತ್ನ ಮಾಡಿರಿ. ಇಲ್ಲಾಂದರೆ ನೀವು ಹತ್ತಿಯಿಂದನೂ ಕೂಡ ಮಾಡ್ಕೋಬೋದು, ತೋರಿಸಿದ್ದೀನಿ. ಈಗ ಎರಡು ವಸ್ತ್ರಗಳನ್ನು ಮಾಡ್ಕೋಬೇಕು, ಯಾವ ಥರ ಅಂತ ತೋರಿಸ್ತೀನಿ. ಎರಡು ವಸ್ತ್ರಗಳು ಹಚ್ಬೇಕು ಆ ಕಡೆ ಈ ಕಡೆ. ಈ ಥರ ರೌಂಡಕ್ಕೆ ಮಾಡ್ಕೊಂಡು ಇದಕ್ಕೂ ಒಂಚೂರು ಹಾಲು ಹಚ್ಕೊಂಡು ಆಮೇಲೆ ಇದಕ್ಕೂ ನೀವು ಕುಂಕುಮವನ್ನು ಹಚ್ಕೋಬೇಕು. ಹಚ್ಕೊಂಡು ಹಚ್ಚಿ ಗಣೇಶನಿಗೆ ಹಾಕುವಂಥದ್ದು ನೋಡಿರಿ. ಸ್ವಲ್ಪ ಆರಕ್ಕಿಟ್ಟರೆ ಆಯಿತು, ರೆಡಿ ಆಗುತ್ತೆ. ಎರಡು ವಸ್ತ್ರಗಳನ್ನು ಮಾಡ್ಕೋಬೇಕು. ನೀವೇನು ಮಾಡಿರ್ತೀರಲ್ಲ ಆ ಸೈಜಿಗೆ ತಕ್ಕನಾಗಿ ಎರಡು ವಸ್ತ್ರಗಳನ್ನು ಮಾಡಿಕೊಳ್ಳ್ರಿ. ನೋಡಿರಿ, ಈ ಗಣೇಶನ ಒಂದು ಗೆಜ್ಜೆ ವಸ್ತ್ರದ ಮಾಹಿತಿ ಇಷ್ಟ ಆಗೈತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ನೋಡಿರಿ, ಇದೇ ಥರ ಹಬ್ಬಕ್ಕೆ ಮತ್ತು ವ್ರತಕ್ಕೆ ಸಂಬಂಧಪಟ್ಟಿರುವಂಥ ವಿಡಿಯೋಗಳು ಹಾಕ್ತಾಯಿರ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಕೊಡಿರಿ. ಮತ್ತು ಇನ್ನು ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೇಗಾಗಿದೆ ಗೆಜ್ಜೆ ವಸ್ತ್ರ ನೋಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ಥರ ಆಗಿದೆ ನೋಡಿ.